ಅಲ್ಲಿಯವರೆಗೂ ಅಂತಹ ಒಂದು ಘಟನೆಯನ್ನು ಅವರು ನೋಡಿರಲಿಲ್ಲ. ನೀರಿನ ಮೇಲೆ ಯಾರು ಕೂಡ ನಡೆದು ಬಂದಿರತಕ್ಕಂಥ ಒಂದು ವಿಷಯವನ್ನು, ಸಂಗತಿಯನ್ನು ಅವ್ರು ಏನು ಮಾಡಿರಲಿಲ್ಲ ರೀ, ತಮ್ಮ ಕಣ್ಣಾರೆ ಯಾವತ್ತಿಗೂ ಕೂಡ ಅವರು ನೋಡಿರಲಿಲ್ಲ ಪ್ರಿಯರೇ. ಆದರೆ ಯೇಸು ಸ್ವಾಮಿ ಧೈರ್ಯವಾಗಿರಿ, ನಾನೇ, ಭಯಪಡಬೇಡಿರಿ ಎಂಬುದಾಗಿ ಏನು ಮಾಡ್ತಾ ಇದ್ದಾನೆ, ಹೇಳ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯ. ಶಿಷ್ಯರಂತೆ ಅನವಶ್ಯಕವಾಗಿ ಅವರು ಏನು ಮಾಡ್ತಾ ಇದ್ದಾರೆ, ಭಯಪಡ್ತಾ ಇದ್ದಾರೆ. ದೇವರಾದರೂ ಅವರನ್ನು ರಕ್ಷಿಸುವುದಕ್ಕಾಗಿ ಅವರ ಸಮೀಪಕ್ಕೆ ಬರ್ತಾ ಇದ್ದಾನೆ ಎಂಬುದಾಗಿ ಅವರು ಗ್ರಹಿಸಿಕೊಳ್ಳಲಾರದೆ ಹೋಗ್ತಾ ಇದ್ದಾರೆ ಪ್ರಿಯರೇ. ಆದರೆ ಯೇಸು ಸ್ವಾಮಿಯಾದರೂ ಅವರನ್ನ ಬಿಡದೆ ಸಮಸ್ಯೆಯಲ್ಲಿ ಆತನು ಅವರನ್ನು ಹಿಂಬಾಲಿಸಿ ಹೊರಟು ಬಂದ. ಹಲ್ಲೆಲೂಯ. Praise the Lord. ಏನು ಮಾಡ್ತಾ ಇದ್ದಾನೆ ಸ್ವಾಮಿ? ನಿನ್ನನ್ನು ಮುಂದಕ್ಕೆ ಹೋಗಿ ಎಂಬುದಾಗಿ ಹೇಳಿದಾಗ ಆತನು ನಿನ್ನನ್ನು ಒಂಟಿಗನಾಗಿ ಬಿಡೋದಿಲ್ಲ, ಒಂಟಿಗಳಾಗಿ ಬಿಡೋದಿಲ್ಲ. ಆತನು ನೀನು <coughs> ಸಮಸ್ಯೆಯಲ್ಲಿರುವಾಗ ಆತನು ನಿನ್ನ ಸಮೀಪಕ್ಕೆ ಬರ್ತಾನೆ. ಆತನು ನಿನ್ನ ಬಿಡದೆ ನಿನ್ನನ್ನು ಅತ್ತುಕೊಳ್ತಾನೆ. ನಿನ್ನನ್ನು ಕಷ್ಟದಲ್ಲಿ ನಿಲ್ಲಿಸದೆ ಆತನು ನಿನ್ನನ್ನು ಕುಗ್ಗಿಸದೆ ಉದ್ಧರಿಸ್ತಾನೆ. ನಿನ್ನನ್ನು ನಶಿಸದೆ ಆತನು ನಿಲ್ಲಿಸ್ತಾನೆ. ನಿನ್ನನ್ನು ಎಂದಿಗೂ ಕೂಡ ಮರೆಯದೆ ಆತನು ಕೈ ಹಿಡಿದು ನಡೆಸ್ತಾನೆ ಪ್ರಿಯರೇ. ಹಲ್ಲೆಲೂಯ. ಪ್ರಿಯರೇ, ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರು ಶಿಷ್ಯರು ಸಮಸ್ಯೆಯಲ್ಲಿ ಸಿಲುಕಿದಾಗ, ಶ್ರಮೆಯಲ್ಲಿ ಸಿಲುಕಿದಾಗ ಅವರನ್ನ ಒಂಟಿಗರಾಗಿ ದೇವರು ಬಿಡಲಿಲ್ಲ. ಅವರನ್ನ ಏನ್ ಮಾಡ್ತಾ ಇದ್ದಾನೆ ದೇವರು? ರಕ್ಷಿಸುವುದಕ್ಕಾಗಿ ಅವರನ್ನ ಹುಡುಕಿಕೊಂಡು ಬರ್ತಾ ಇದ್ದಾನೆ. ಅದರ ಸಲುವಾಗಿ 50ನೇ ಕೀರ್ತನೆಯಲ್ಲಿ ನಾವು ನೋಡುವಾಗ ಸತ್ಯವೇದ ಈ ರೀತಿಯಾಗಿ ಹೇಳುತ್ತೆ, ದೇವರನ್ನ ಕೂಗುವಾಗ ದೇವರು ನಮ್ಮ ಸಮೀಪಕ್ಕೆ ಬಂದು ತನ್ನ ಅದ್ಭುತ ಕಾರ್ಯಗಳನ್ನು ಆತನ ಏನ್ ಮಾಡ್ತಾನಂತೆ, ಜರುಗಿಸ್ತಾನೆ ಪ್ರಿಯರೇ. ಕಷ್ಟ ಕಾಲದಲ್ಲಿ ನೀವು ನನಗೆ ಮೊರೆ ಇಡಿರಿ, ಆಗ ನಾನು ನಿಮ್ಮನ್ನ ಬಿಡಿಸುವೆನು ಎಂಬುದಾಗಿ. ಹಲ್ಲೆಲೂಯ. ಕಷ್ಟದ ಸಮಯದಲ್ಲಿ, ನಷ್ಟದ ಸ್ಥಿತಿಯಲ್ಲಿರುವಾಗ ದೇವರನ್ನು ಕೂಗುವಾಗ ದೇವರು ಎಂದಿಗೂ ಕೂಡ ನಮ್ಮನ್ನು ಏನ್ ಮಾಡಲ್ಲ, ಬಿಡಲ್ಲ ಪ್ರಿಯರೇ. ಹಲ್ಲೆಲೂಯ. ಆತನೇ ಹೋಗು ಎಂಬುದಾಗಿ ಹೇಳಿದಾನೆ, ಆತನೇ ಶ್ರಮೆಗಳನ್ನು ಅನುಮತಿಸಿದಾನೆ, ಆತನೇ ಶ್ರಮೆಯ ಮಧ್ಯದಲ್ಲಿಯೂ ಕೂಡ ಅವರ ಸಮೀಪಕ್ಕೆ ಬಂದು ಅವರನ್ನ ಬಿಡಿಸ್ತಾ ಇದ್ದಾನೆ, ರಕ್ಷಿಸುವಂತ ದೇವರಾಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯ. Praise the Lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ನೀರಿನ ಮೇಲೆಯೂ ಕೂಡ ನಡೆದುಕೊಂಡು ಬಂದು ಆತನು ಅವರನ್ನ ಏನ್ ಮಾಡ್ತಾ ಇದ್ದಾನೆ, ಆದುಕೊಳ್ಳುವಂಥದ್ದು ಮಾತ್ರವಲ್ಲ, ರಕ್ಷಿಸ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯ. Praise the Lord. ಅದಕ್ಕಾಗಿ ಇಲ್ಲಿ ನಾವು ತಿಳಿದುಕೊಳ್ಬೇಕಾಗಿರ್ತಕ್ಕ ಮೂರನೇ ಪಾಠ ಏನಂತಂದ್ರೆ, ನಿನ್ನ ಕಷ್ಟ ಕಾಲದಲ್ಲಿ ದೇವರು ನಿನ್ನನ್ನು ಕೈ ಬಿಡೋದಿಲ್ಲ, ಆದರೆ ಕಷ್ಟದ ಸಮಯದಲ್ಲಿ ನೀನು ಭಯಪಡಬೇಡ, ದಿಗಿಲು ಪಡಬೇಡ, ಅಂಜಬೇಡ, ಕಳವಳಗೊಳ್ಳಬೇಡ. ನಿನ್ನನ್ನು ಉದ್ಧರಿಸಿ ರಕ್ಷಿಸುವಂಥ ದೇವರು ನಿನಗೋಸ್ಕರವಾಗಿಯೇ ಇದ್ದಾನೆ ಎಂಬುದಾಗಿ ಗ್ರಹಿಸಿಕೊಂಡು ನೀನು ಜೀವಿಸುವಂತಹ ವ್ಯಕ್ತಿಯಾಗು. ಹಲ್ಲೆಲೂಯ. ಬಲಹೀನನಾಗಬೇಡ. ಹಲ್ಲೆಲೂಯ. ಯಾವ ಒಂದು ವಿಷಯಕ್ಕೆ, ಸಂಗತಿಗೆ ನೀನು ಭಯಪಟ್ಟು ನೀನು ಸೋತು ಹೋಗದೆ ಇರಬೇಡ. ನೀನು ಸಂಪೂರ್ಣವಾಗಿ ದೇವರನ್ನು ಆತುಕೊಂಡು, ದೇವರು ನಿನಗಾಗಿ ಇದ್ದಾನೆಂಬುದಾಗಿ ಗ್ರಹಿಸಿಕೊಂಡು, ನಿನ್ನನ್ನು ಕರೆದಂಥ ದೇವರು ಜೀವ ಸ್ವರೂಪನಾದಂಥ ದೇವರು ಎಂಬುದಾಗಿ ನೀನು ಸಂಪೂರ್ಣವಾಗಿ ನಂಬಿಕೆ ಇಟ್ಟವನಾಗಿ ನೀನು ಜೀವಿಸಬೇಕಾಗಿದೆ ಪ್ರಿಯರೇ. ನಾಲ್ಕನೇದಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರ